ಬೈಲಹೊಂಗಲನ್ನು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಲು ಚಳಿಗಾಲದ ಅಧಿವೇಶನದಲ್ಲಿ ಘೋಷಣೆ ಮಾಡಲು ಒತ್ತಾಯಿಸಲು ಪಟ್ಟಣದ ಶಾಖಾ ಮೂರು ಸಾವಿರ ಮಠದ ಆವರಣದಲ್ಲಿ ನಾಳೆ ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಮಹತ್ವದ ಸಭೆಯನ್ನು ಕರೆಯಲಾಗಿದೆ. ಪೀಠಾಧಿಪತಿ ಶ್ರೀ ಪ್ರಭು ನೀಲಕಂಠ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಈ ಸಭೆಯಲ್ಲಿ ಜಿಲ್ಲೆಯ ಮಾನ್ಯತೆಗಾಗಿ ಮುಂದಿನ ಹೋರಾಟದ ತಂತ್ರ ಚರ್ಚೆ ನಡೆಯಲಿದೆ. ಬೈಲಹೊಂಗಲ ಜಿಲ್ಲೆಯ ಬೇಡಿಕೆ ಕಳೆದ ಹಲವು ವರ್ಷಗಳಿಂದ ನಾಗರಿಕ ಆಶಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ನಾಳೆಯ ಸಭೆಗೆ ವಿಶೇಷ ಮಹತ್ವ ಬಂದಿದೆ. ಸಭೆಗೆ ಜಿಲ್ಲಾ ವಿಭಜನಾ ಸಮಿತಿ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಗಣ್ಯರು ಹಾಗೂ ನಾಗರಿಕರು ಆಗಮಿಸಬೇಕೆಂದು ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾದಂಥ ಶಿವರಂಜನ್ ಬೋಳನ್ನವರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ನನ್ನ ಎಲ್ಲ ಬೈಲಹೊಂಗಲ ನಾಡಿನ ಬಂಧು ಬಾಂಧವರಿಗೆ ಶುಭ ಸಂಜೆಯ ನಮಸ್ಕಾರಗಳು. ಈಗ ವಿಷಯ ಏನಂತಂದರೆ, ಎಂಟನೇ ತಾರೀಕಿನಿಂದ ಅಧಿವೇಶನ ನಡೀತಾ ಇದೆ. ಬೇರೆ ಬೇರೆ ಜಿಲ್ಲೆಗಳವರು ಕೂಡ ನಮ್ಮದು ಜಿಲ್ಲೆ ಆಗಬೇಕು, ನಮ್ಮ ಜಿಲ್ಲೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗಿಂತ ಮೊದಲು ನಾವು ನಮ್ಮ ಬೈಲಹೊಂಗಲ ಜಿಲ್ಲೆ ಆಗಬೇಕು ಅಂಥೇಳಿ ಹಲವಾರು ದಶಕಗಳಿಂದ ಹೋರಾಟವನ್ನು ಮಾಡ್ತಾನೆ ಬಂದಿದ್ದೇವೆ. ಆದ್ದರಿಂದ ನಾಳೆ ಶಾಖಾ ಮೂರು ಸಾವಿರ ಮಠದಲ್ಲಿ ಸರಿಯಾಗಿ ನಾಲ್ಕು ಗಂಟೆಗೆ ನಮ್ಮ ಮಠದ ಪೀಠಾಧಿಪತಿಗಳಾದಂಥ ಪ್ರಭು ನೀಲಕಂಠ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾಡು ಇಲ್ಲವೇ ಮಡಿ ಅನ್ನುವಂಥ ಒಂದು ಆ ರೂಪದೊಳಗೆ ನಾವು ಹೋರಾಟವನ್ನು ಶುರು ಮಾಡೋರಿದ್ದೇವೆ. ಆದ್ದರಿಂದ ಅದಕ್ಕೆ ಎಲ್ಲ ಕನ್ನಡ ಪರ ಸಂಘಟನೆಗಳು, ಯುವಕ ಸಂಘಗಳು, ಯ- ಪ್ರತಿಯೊಬ್ಬರು ನಮ್ಮ ನಾಡಿನ ಪ್ರೇಮಿಗಳು ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ಯಾಕಂದರೆ ಸರ್ಕಾರ ಅಂತೂ ಎಚ್ಚೆತ್ತುಕೊಳ್ಳುವ ಥರ ಕಾಣ್ತಾ ಇಲ್ಲ. ಯಾಕಂದರೆ ಕಳಸಾ ಬಂಡೂರಿ ಸುಮಾರು ದಿವಸದಿಂದ ಹೋರಾಟ ಮಾಡಿದ್ವಿ, ನರಗುಂದವರು ವರ್ಷಾನುಗಟ್ಟಲೆ ಮಾಡಿದರು. ಇದರಲ್ಲಿ ಆ, ಸರ್ಕಾರ ಯಾವುದಕ್ಕೂ ಕಿವಿ ಕೊಡ್ತಾ ಇಲ್ಲ. ಆದ್ದರಿಂದ ಯಾವುದೇ ಜಿಲ್ಲೆಯನ್ನು ಮಾಡಲಿ, ಏನೇ ಮಾಡಲಿ, ನಮಗದು ಗೊತ್ತಿಲ್ಲ. ಉಪವಿಭಾಗವನ್ನು ಆಧರಿಸಿ ಬೈಲಹೊಂಗಲ ಜಿಲ್ಲೆಯನ್ನು ಮಾಡಲೇಬೇಕು ಅಂತ ಹೇಳಿ ನಾವು ನಾಳೆಯಿಂದ ಶುರು ಮಾಡ್ತಾ ಇದ್ದೇವೆ. ಆದ್ದರಿಂದ ನಾಳೆ ನಾಲ್ಕು ಗಂಟೆಗೆ ನಾವು ಶ್ರೀಮಠದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಅದಕ್ಕೆ ದಯವಿಟ್ಟು ಎಲ್ಲರೂ, ಎಲ್ಲ ನಮ್ಮ ನಾಡಿನ ಪ್ರೇಮಿಗಳು, ಕನ್ನಡ ಪರ ಸಂಘಟನೆಗಳು, ಯುವಕರು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ಕಳಕಳಿಯಿಂದ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ.